ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಮಾಡೋದನ್ನು ನೋಡೋಣ್ರಿ. ಈಗ ಕ್ಯಾಪ್ಸಿಕಮ್ ಒಂದು ಅರ್ಧ ಕೆ ಜಿ ಆಗೋಷ್ಟು ನಾನು ಇಲ್ಲೇ ಒಂದು ಕ್ಯಾಪ್ಸಿಕಮ್ ತೊಗೊಂಡೆ ನೋಡ್ರಿ. ಈಗ ಇವನ್ನ ಕಟ್ ಮಾಡಿಕೊಂಡು ಬೀಜ ತೊಗೊಂಬಿಡೋಣ್ರಿ. ಇವಾಗ ನಾವು ಈಗ ನೋಡ್ರಿ, ಮೇಲಿಂದ ಏನು ತುಂಬಿರುತ್ತಲ್ಲ ಅದು ಹಂಗೆ ಇರಲಿ ಅದು. ಈ ರೀತಿ ನೋಡ್ರಿ, ಪ್ಲಸ್ ಆಕಾರದಾಗ ಇದನ್ನು ಕಟ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಬದ್ನಿಕಾಯಿನ ಎಣ್ಗಾಯಿ ಮಾಡ್ಕೋಬೇಕಾದ್ರೆ ಯಾವ ರೀತಿ ಕಟ್ ಮಾಡ್ತಾ ಇಲ್ಲ ಪ್ಲಸ್ ಆಕಾರದಾಗ, ಇದನ್ನು ಕೂಡ ಪ್ಲಸ್ ಆಕಾರದಾಗ ನಾವು ಕಟ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಇದೇಂಕರು ಇದು ಕೂಡ ಜವಾರಿ ಕ್ಯಾಪ್ಸಿಕಮ್ ಆಗಿರೋದ್ರಿಂದ ಪಲ್ಯ ಮಾತ್ರ ಸೂಪರ್ ಆಗಿರ್ತೈತೆ ನೋಡ್ರಿ. ರೊಟ್ಟಿ ಮತ್ತು ಚಪಾತಿ ಅಂಕರು ಭಾಳ ಟೇಸ್ಟಿಂದ ಭಾಳ ಟೇಸ್ಟಿಯಾಗಿರ್ತೈತಿ. ಸ್ವಲ್ಪ ಖಾರನೂ ಕೂಡ ಇರ್ತೈತಿ. ಇದು ಜವಾರಿ ಕ್ಯಾಪ್ಸಿಕಮ್ ಆಗಿರೋದ್ರಿಂದ ಟೇಸ್ಟಿನೂ ಸೂಪರ್ ಆಗಿರ್ತೈತೆ ರೀ. ಈಗ ನೋಡ್ರಿ, ಕಟ್ ಮಾಡ್ಕೊಂಡ ಮೇಲೆ ಒಳಗಡೆ ಏನು ಬೀಜ ಇರ್ತಾವಲ್ರಿ, ಅವ್ನ ಬೀಜನ ತಕೊಂಬಿಡೋಣ್ರಿ. ಇದೇ ರೀತಿನ ಪ್ಲಸ್ ಆಕಾರದಾಗ ಕಟ್ ಮಾಡಿಕೊಂಡು ಇದನ್ನು ಒಳಗೇನು ಬೀಜ ಇರ್ತಾವಲ್ರಿ ಅವನ್ನ ಬೀಜ ತಗೊಂಡು ಇದನ್ನ ರೆಡಿ ಮಾಡ್ಕೋಬೇಕಾಕತಿ. ಬೀಜ ಇದ್ದಂತೂ ಭಾಳ ಖಾರ ಆಕತ್ರಿ, ಹಿಂಗೆ ಸ್ವಲ್ಪ ಬೀಜ ತಗೋಬೇಕಾಕತ್ರಿ. ಈಗ ನೋಡ್ರಿ, ಪ್ರತಿಯೊಂದನ್ನು ಇದೇ ರೀತಿನ ನಾವು ಮಾಡ್ಕೋಬೇಕಾಕತಿ. ಪ್ಲಸ್ ಆಕಾರದಾಗ ಕಟ್ ಮಾಡ್ಕೋಬೇಕು ಮತ್ತು ಒಳಗಿನ ಬೀಜನ ಇದೇ ರೀತಿನ ನಾವು ತಕ್ಕೋಬೇಕಾಕತ್ರಿ. ಅದು ಹಂಗೆ ಬೀಜ ಇಟ್ಕೊಂಡು ನಾವು ಪಲ್ಯ ಮಾಡಿಬಿಟ್ರೆ ಖಾರ ಅಂದ್ರೆ ಭಾರಿ ಖಾರ ಆಗ್ಬಿಡ್ತೈತೆ ಅದು. ಇದು ಜವಾರಿ ಕ್ಯಾಪ್ಸಿಕಮ್ ಆಗಿದ್ರಿಂದ ಸ್ವಲ್ಪ ಖಾರನ ಹೆಚ್ಚಿಗೆ ಇರ್ತೈತೆ ರೀ ಇದು. ಈಗ ನೋಡ್ರಿ, ಇದನ್ನು ಕೂಡ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡಿಕೊಂಡು ಒಳಗಿನ ಬೀಜನ ಇದನ್ನು ಕೂಡ ತಗೊಂಡ್ಬಿಡ್ತೇನೆ ರೀ ನಾನು. ಈಗ ನೋಡ್ರಿ, ಎಲ್ಲ ಬೀಜನೂ ತಗೊಂಡಿದ್ದು ಆಯ್ತು. ಇವಾಗ ಈ ರೀತಿ ಎಲ್ಲವನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಬಿಡೋಣ್ರಿ. ಈಗ ನೋಡಿರಿ, ಪ್ರತಿಯೊಂದೂ ಪ್ಲಸ್ ಆಕಾರದಾಗ ಕಟ್ ಮಾಡೇನಿ ಮತ್ತು ಒಳಗಿನ ಬೀಜನೂ ಎಲ್ಲವನ್ನು ತಗೊಂಡ್ಬಿಟ್ಟೇನಿ ರೀ. ಇನ್ನು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇದಕ್ಕೆ ಏನೇನು ಮಸಾಲೆ ಬೇಕಲ್ಲ ಎಲ್ಲವನ್ನು ರೆಡಿ ಮಾಡ್ಕೊಳೋಣ. ಮೊದ್ಲೇಕ ಗುರಳನ್ನು ಹುರ್ಕ್ ಹುರ್ಕೊಂಬಿಡೋಣ ರೀ ಇದಕ್ಕೆ. ಈಗ ನೋಡಿರಿ, ಗುರಳು ಹುರ್ಕೊಕುಂತೆ ನಾನೀಗ. ಆಮೇಲೆ ಗುರಳು ಹುರ್ಕೊಂಡು ನಮ್ಗೆ ಎಷ್ಟು ಪೌಡ್ರ್ ಬೇಕಲ್ಲ ಅಷ್ಟು ಆಮೇಲೆ ಹಾಕ್ಕೊಂಬಿಡೋಣ ರೀ. ನಾನು ಸ್ವಲ್ಪ ಹೆಚ್ಚಿಗೆನೇ ತೊಗೊಂಡೇನಿ ಇಲ್ಲಿ ನಾನು. ಈಗ ನೋಡಿರಿ, ಗುರಳನ್ನು ಸಣ್ಣ ಹುರಿಯಾಗ ಈಗ ಹುರ್ಕೊಂಡಿದ್ದು ಆಯ್ತು. ಇವಾಗ ಇದನ್ನೊಂದು ಪ್ಲೇಟಿಗೆ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಈಗ ಇದೇ ಬಾಳಿಗೆಗೆ ಶೇಂಗಾ ಕಾಳನ್ನು ಕೂಡ ಹಾಕ್ಕೊಂಬಿಡೋಣ್ರಿ. ಶೇಂಗಾ ಕಾಳನ್ನು ಕೂಡ ಇದೇ ರೀತಿನ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ಶೇಂಗಾ ಕಾಳನ್ನು ಚಲೋ ತಂಗನ ಹುರ್ಕೊಂಬಿಡೋಣ್ರಿ. ಹುರ್ಕೊಂಡು ಇದನ್ನು ಕೂಡ ಸೈಡಿಗೆ ಇಟ್ಕೋಬೇಕಾಕೈತಿ. ಇದ್ರ ಜೊತೆಗೆ ನಾವು ಬಿಳಿ ಎಳ್ಳು ಹಾಕ್ಕೊಂಡು ನೋಡ್ರಿ, ಒಂದು ಎರಡರಿಂದ ಮೂರು ಚಮಚ ಬಿಳಿ ಎಳ್ಳು ಹಾಕ್ಕೊಂಡೆ ನೋಡ್ರಿ. ಇಲ್ಲಿ ಬಿಳಿ ಎಳ್ಳನ್ನು ಆಮೇಲೆ ಹಾಕೋಬೇಕಾಕೈತಿ ಈಗ ನಾವು. ಯಾಕೆ ಮೊದ್ಲು ಹಾಕೊಂಬಿಟ್ರೆ ಅವು ಲಘುನ ಹುರ್ಕೊಂಡ್ಬಿಡ್ತಾವಲ್ರಿ. ಸ್ವಲ್ಪ ಅರ್ಧ ಹುರಿದ ಮೇಲೆ ಶೇಂಗಾ ಕಾಳನ್ನ ಆಮೇಲೆ ಎಳ್ಳನ್ನು ಹಾಕೋಬೇಕ್ರಿ. ಈಗ ನೋಡ್ರಿ, ಮೂರನ್ನು ಹುರ್ಕೊಂಡಿದ್ದೆ ಆಯ್ತು, ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇದೇ ಬಳಗೆಗೆ ನಾವು ಇನ್ನೊಂದು ಮಸಾಲನ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಒಂದು ಎರಡು ಉಳ್ಳಾಗಡ್ಡಿನ ಹಾಕೊಂಡೆ ನಾನು. ಈ ರೀತಿ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ನಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಹುರ್ಕೊಂಡ್ಬಿಡ್ತೇನೆ ರೀ. ಇವಾಗ ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡ್ರಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ಇಲ್ಲಿಗೆ. ಸ್ವಲ್ಪ ಶುಂಠಿ ಹಾಕ್ಕೋಬೇಕಾಕೈತಿ.
ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೋಬೇಕಾಕೈತಿ. ಸ್ವಲ್ಪ ಹೆಚ್ಚಿಗೆ ಹಾಕೊಂಡ್ರಿ ಕರಿಬೇವನ್ನ ಇಲ್ಲೇ. ಈಗ ನೋಡಿರಿ ಎಲ್ಲ ಹಾಕಿದ ಮೇಲೆ ನೀಟಾಗಿ ಸ್ವಲ್ಪ ಎಲ್ಲ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿ ತನಕನೂ ಇದನ್ನು ಹುರ್ಕೋಬೇಕಾಕೈತ್ರಿ ನಾವು. ಈಗ ನೋಡಿರಿ ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು. ಇವಾಗ ಇವಾಗ ಜೀರಿಗೆ ಹಾಕೊಂಡು ನೋಡ್ರಿ, ಒಂದು ಅರ್ಧ ಚಮಚ ನಾನು ಜೀರಿಗೆ ಹಾಕೊಂಡು ನೋಡ್ರಿ ಇಲ್ಲಿ. ಇವಾಗ ಜೀರಿಗೆ ಹಾಕ್ಕೊಂಡು ಕೂಡ ಅದನ್ನು ಕೂಡ ಚಲೋ ತಂಗನ ಹುರ್ಕೋಬೇಕಾಕೈತಿ. ಈಗೆಲ್ಲ ಹುರ್ಕೊಂಡಿದ್ದು ಆಯ್ತು ರೀ. ಇವಾಗ ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇದೇ ರೀತಿನೇ ಎಲ್ಲ ಮೊದ್ಲೇಕ ನಾವು ರೆಡಿ ಮಾಡ್ಕೋಬೇಕಾಕೈತಿ ನೋಡ್ರಿ. ಇದನ್ನು ಕೂಡ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇದೇ ಬಾಳಿಗೆ ಒಳಗೆ ನಾವೇನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಡೊಣ್ ಮೆಣಸಿನ್ಕಾಯಿನ ಅದನ್ನು ಹಾಕ್ಕೊಂಬಿಡೋಣ. ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಂಬಿಡೋಣ್ರಿ. ಇವಾಗ ಇದು ಸ್ವಲ್ಪ ಮೇಲ್ಗಡೆ ಇದು ಆಗ್ಬೇಕು, ಅದು ಕಪ್ಪು ಕಪ್ಪು ಬರಬೇಕು, ಅಲ್ಲಿ ತನಕನೂ ಇದನ್ನ ಹುರ್ಕೊಂಬಿಡೋಣ್ರಿ. ಈಗ ನೋಡ್ರಿ ಸ್ವಲ್ಪ ಮೇಲ್ಗಡೆ ಈ ರೀತಿ ಸುಡಾಕುಂತೈತದು. ಇದೇ ರೀತಿನೇ ಎಲ್ಲ ಕಡೆ ಪ್ರತಿಯೊಂದನ್ನು ಈ ರೀತಿ ನೋಡ್ಕೊತ ಹೊಳಸ್ಕೊಂತನ ಇದನ್ನು ಕೂಡ ನಾವು ಹುರ್ಕೋಬೇಕಾಕೈತಿ. ಈಗ ನೋಡ್ರಿ ಹುರ್ಕೊಂಡಿದ್ದು ಆಯಿತು. ಇದನ್ನು ಕೂಡ ಸೈಡಿಗೆ ಎತ್ತಿಟ್ಕೊಂಬಿಡೋಣ್ರಿ. ಇದೇ ರೀತಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡ್ಕೊಂತನ ಹೋಗ್ಬೇಕಾಕೈತಿ ನೋಡ್ರಿ. ಈಗ ಅದನ್ನು ಕೂಡ ಹುರಿದಂಥ ಕ್ಯಾಪ್ಸಿಕಮ್ನ ಸೈಡಿಗೆ ಇಟ್ಕೊಂಬಿಡೋಣ. ಈಗ ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಇದನ್ನು ಕೂಡ ಸಣ್ಣ ಪೇಸ್ಟ್ ಮಾಡ್ಕೋಬೇಕಾಕೈತಿ. ಗುರೆಳ್ಳು, ಶೇಂಗಾ ಮತ್ತು ಎಳ್ಳನ್ನು ಏನು ನಾವು ಹುರ್ಕೊಂಡಿದ್ವಲ್ಲ ಆದರೆ ಪೌಡ್ರ್ ಇದು ಇಟ್ಕೊಂಬಿಡೋಣ. ಈಗ ಹಸಿದೇನು ಹುರ್ಕೊಂಡಿದ್ವಲ್ಲ ನಾವು ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಬಿಡೋಣ್ರಿ. ಇವಾಗ ಈಗ ಹಾಕ್ಕೊಂಡು ಇದನ್ನು ನೀಟಾಗಿ ಇದನ್ನು ಕೂಡ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ಇದು ಜಾರಿಗೆ ಈಗ ಅರ್ಶಿನ ಹಾಕ್ಕೊಂಡು ನಾನು ಕೆಂಪು ಖಾರದ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡು ನೋಡಿರಿ. ಮತ್ತು ಇವಾಗ ಹುಣಸೆ ಹಣ್ಣು ಹಾಕ್ಕೊಂತೇನೆ ನೋಡಿರಿ ಇಲ್ಲಿ ಇವಾಗ ನಾನು. ಈಗ ಬೆಲ್ಲ ಹಾಕ್ಕೊಂಬರ್ತೀನಿ. ಎಲ್ಲವನ್ನು ಇದಕ್ಕೆ ಹಾಕ್ಕೊಂಬಿಡ್ತೇನೆ ರೀ ನಾನು ಒಟ್ಟಿಗೆನ. ಈಗ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಾಕೈತಿ ಮೊದಲು ಹಾಕಿದ್ರಿಂದ ಇದಕ್ಕೆ. ಈಗ ನೋಡಿರಿ ಒಂದು ಕಟ್ಟಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಂಬಿಟ್ನಿ. ಈಗ ಈಗ ಎಲ್ಲ ಹಾಕಿದ ಮ್ಯಾಗ ಇದನ್ನು ನುಣ್ಣಗೆ ರುಬ್ಕೊಂಬಿಡ್ರಿ. ನಾನು ನೀರೇನು ಹಾಕಿಲ್ಲ. ಈ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಳ್ಳಾಗಡ್ಡೆ ನೀರು ಇರೋದ್ರಿಂದ ಅದರೊಳಗನ ರೆಡಿ ಆಕತ್ರಿ ಇದು. ಈಗ ಎಲ್ಲ ಪೇಸ್ಟನ್ನು ಈಗ ನಾವು ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಕ್ಯಾಪ್ಸಿಕಮ್ಮಿಗೆ ತುಂಬ್ಕೊಂಬಿಡೋಣ್ರಿ. ಇವಾಗ ಈ ತುಂಬ ಹಾಕೊಂತೇನಲ್ಲ ಇದೇ ರೀತಿನ ಎಲ್ಲ ಮಸಾಲನ ತುಂಬ್ಕೊಂಬಿಡೋಣ್ರಿ. ಇವಾಗ ಈಗ ನೋಡ್ರಿ ಇದೇ ರೀತಿನ ತುಂಬ್ಕೊಳೋಣ. ನೀವು ಕೂಡ ನಾ ಯಾವ ರೀತಿ ಮಾಡೇನ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಸೂಪರಾಗಿರ್ತೈತೆ ನೋಡ್ರಿ ಇದ್ರ. ಈಗ ನೋಡ್ರಿ ಎಲ್ಲ ತುಂಬ್ಕೊಂಡಿದ್ದು ಆಯ್ತು. ಇವಾಗ ಇದನ್ನು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಅದೇ ಬಾಳಿಗೆ ಒಳಗೆ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೋಬೇಕಾಕೈತಿ. ಈಗ ನೋಡಿ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಮತ್ತು ಜೀರಿಗೆನೂ ಕೂಡ ಹಾಕ್ಕೊಂಡು ನೋಡ್ರಿ ನಾ ಇಲ್ಲೇ. ಇವು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂತೇನೆ ನಾನಿಲ್ಲೇ. ಈಗ ನಾವು ಮಸಾಲ ತುಂಬ್ಕೊಂಡು ಇಟ್ಕೊಂಡಿದ್ದಿಲ್ಲ ಕ್ಯಾಪ್ಸಿಕಮ್ನ ಇವಾಗ ಹಾಕ್ಕೊಂಬಿಡೋಣ್ರಿ. ಹಾಕಿ ಒಂದ್ಸಲ ಇದನ್ನ ಈ ರೀತಿ ಎಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ನೋಡ್ರಿ ನೀರು ಹಾಕ್ಕೊಂಬಿಡೋಣ. ನಾವೇನು ಮಸಾಲ ರುಬ್ಬಿದ್ವಲ್ಲ ಅದ ನೀರು ಇತ್ತಲ್ಲ ಅದನ್ನ ಹಾಕ್ಕೊಂಬಿಡೋಣ. ಇದ್ರ ಗ್ರೇವಿ ಅಂಕರು ಸೂಪರಾಗಿರ್ತೈತೆ ನೋಡ್ರಿ. ಇದು ಭಾರಿ ಸೂಪರಾಗಿರ್ತೈತಿ ಗ್ರೇವಿ ಇದು. ಈಗ ಇದನ್ನು ಕುದಿಸ್ಕೊಂಬಿಡೋಣ್ರಿ ನೀಟಾಗ.
ಇವಾಗ ನೋಡ್ರಿ ನಾನು ಗರಂ ಮಸಾಲೆ ಹಾಕ್ಕೊತೇನೆ ಇಲ್ಲೇ. ಇನ್ನೊಂದು ಸಲ ಈ ಗರಂ ಮಸಾಲೆ ಹಾಕೊಂಡ್ಮೇಲೆ ನೀಟಾಗ ಇದನ್ನ ಪ್ಲೇಟ್ ಮುಚ್ಚಿ ಒಂದು ನಿಮಿಷರ ಇದನ್ನ ಬೇಯಿಸ್ಕೋಬೇಕು. ಇದು ಭಾಳ ಏನ ಬೇಯಿಸ್ಕೋಕೆ ಹೋಗ್ಬಾರ್ದು ರೀ, ಇದನ್ನು ಲಘುನ ಸಾಫ್ಟ್ ಆಗಿಬಿಡ್ತೈತಿ ಇದು. ಈಗ ನೋಡಿರಿ ಆಯ್ತು, ರೆಡಿ ಆದಂಗೆ ಆಯ್ತು. ಇವಾಗ ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಮತ್ತು ಇದನ್ನ ಉತ್ತರ ಕರ್ನಾಟಕದಲ್ಲಿ ಡೊಣ್ ಮೆಣಸಿನ್ಕಾಯಿನೂ ಕೂಡ ಅಂತಾರೆ ಇದನ್ನ. ನಾನು ಉತ್ತರ ಕರ್ನಾಟಕ ಸೈಲ್ನಾಗ ಈಗ ಡೊಣ್ ಮೆಣಸಿನ್ಕಾಯಿ ಪೈ ಎಣ್ಣೆಗಾಯಿ ಮಾಡೋದನ್ನು ತೋರ್ಸೇನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ರೆಡಿ ಆಯ್ತು ನೋಡಿರಿ ಕ್ಯಾಪ್ಸಿಕಮ್ ಪಲ್ಯ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ಕೂಡ ಈ ಒಂದು ರೆಸಿಪಿನ ನಾ ಯಾವ ರೀತಿ ಮಾಡಲ್ಲ ಒಮ್ಮೆರು ಟ್ರೈ ಮಾಡಿ ರುಚಿ ನೋಡಿರಿ. ಮತ್ತು ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ, ಧನ್ಯವಾದ.